ಮೊದಲಿಗೆ ಎಣ್ಣೆ ಹಾಕಬೇಕು. ಮೊದಲ ಬಾರಿಗೆ ಚಕ್ಕೆ, ಲವಂಗ, ಸ್ವಲ್ಪ ಸೋಂಪು ಹಾಕಬೇಕು. ಈರುಳ್ಳಿ. ನಂತರ ಈರುಳ್ಳಿ, ಕಟ್ ಮಾಡಿದ್ದ ಈರುಳ್ಳಿ ಹಾಕಬೇಕು. ಈರುಳ್ಳಿಯನ್ನು ಚೆನ್ನಾಗಿ ರೋಸ್ಟ್ ಮಾಡಿದ ನಂತರ ಟೊಮೊಟೊ ಹಾಕಬೇಕು. ನಂತರ ಟೊಮೊಟೊ ಹಾಕಿ. ಈರುಳ್ಳಿ ಟೊಮೊಟೊ ಫ್ರೈ ಆಗಲು ಸ್ವಲ್ಪ ಉಪ್ಪು ಹಾಕಿ. ಐದು ನಿಮಿಷ ಬಾಡಿಸಿ. ನಂತರ ಚಿಕನನ್ನು ಹಾಕಿ ಫ್ರೈ ಮಾಡಿ. ಸ್ವಲ್ಪ ಅರಿಶಿನ ಬೆರೆಸಿ. ನಂತರ ಕೊತ್ತಂಬರಿ, ಪುದೀನ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ರುಬ್ಬಿರುವುದನ್ನು ಸೇರಿಸಬೇಕು. ನಂತರ ಸ್ವಲ್ಪ ಮೆಣಸಿನ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಈ ಮೂರನ್ನು ಸೇರಿಸಿ ಸ್ವಲ್ಪ ನೀರನ್ನು ಸೇರಿಸಿ. Chicken fry ready to eat. Friends, chicken fry ತಿನ್ನಲು ರೆಡಿಯಾಗಿದೆ. ಇನ್ನೂ ಇದೇ ತರಹ ಹೆಚ್ಚಿನ ವಿಡಿಯೋಗಳಿಗಾಗಿ ಸಪೋರ್ಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you friends.